ನೋಡ್ತಿರ್ತೀರಾ ವಿಕ್ರಮ್ ಅವ್ರದ್ದು ಇದು?
ಓ ಬಹಳ ಸರ್, ಅವ್ರು ಹೇಳೋ ಪ್ರತಿಯೊಂದು ನಿಜ ಸರ್.
ಓಕೆ
ಪ್ರತಿಯೊಂದು ಇವತ್ತು ಯಾವ ತರ ಸರ್ಕಾರ ಜನರಿಗೆ ಕಣ್ಣೋರ್ಸ್ ತರ ತೋರ್ಸ್ಬಿಟ್ಟು ಆನೆಗಳನ್ನ ಹಿಡಿತಾ ಇದಾರೆ, ಅದೇ ತರ ಅವ್ರು ಹೇಳಿದ ತರನೇ ಅವ್ರು ಹಿಂದಿನ ದಿನ ಹೇಳಿರ್ತಾರೆ, ಮಾರನೇ ದಿನ ಅವ್ರು ಅದೇ ತರ ಮಾಡ್ತಾ ಇದಾರೆ.
ಸರ್, ಕೆಲವ್ರು ಅಂತಾರೆ ಸುಮ್ ಸುಮ್ನೆ ಹೇಳ್ತಾರೆ ಅವ್ರು ಹಾಗೆ ಹೀಗೆ ಅಂತ.
ಇಲ್ಲ ಸರ್, ಆ ತರ ಏನಿಲ್ಲ. ಒಬ್ರು ವ್ಯಕ್ತಿ ಅಷ್ಟೊಂದು ವಿಚಾರಗಳು ತಿಳ್ಕೊಂಡಿದ್ದಾರೆ ಅಂದ್ರೆ ಅದ್ರ ಬಗ್ಗೆ ಫುಲ್ ಸಂಪೂರ್ಣವಾಗಿ ಮಾಹಿತಿ ಕಲೆಕ್ಟ್ ಮಾಡಿ ಅವ್ರು ಮಾತಾಡೋದು ಅಂತ ನನ್ನ ಅಭಿಪ್ರಾಯ.
ಹಾ,
ನೀವು ಈಗ ನಿಮಗೆ ಆನೆ ಬಗ್ಗೆ ಫುಲ್ ಡೀಟೇಲ್ಸ್ ಗೊತ್ತಾ?
ಅದೇ ನಾವು ಅವ್ರನ್ನ ಫಾಲೋ ಮಾಡ್ತೀವಿ ಸರ್.
ಹಾ, ಹಂಗೆ ಒಬ್ಬ ವ್ಯಕ್ತಿ ತಿಳ್ಕೊಂಡಿದ್ದಾನೆ ಅಂದ್ರೆ ಅವರು ಹೆಚ್ಚು ಕಮ್ಮಿ ಅಷ್ಟು ಟ್ರ್ಯಾಕ್ ಮಾಡಿದ್ದಾರೆ ಸುಮಾರು ವರ್ಷದಿಂದ.
ಸರ್, ನೀವು ಡೈಲಿ ನೋಡ್ತೀರಾ ಅವ್ರ ವಿಡಿಯೋಸು?
ಖಂಡಿತ ಸರ್, ಖಂಡಿತ ನೋಡ್ತೀವಿ.
ಓಕೆ ಓಕೆ
ಮೂಡಿಗೆರೆ ಈ ಭಾಗಕ್ಕೊಬ್ಬ ಫೇಮಸ್ ವ್ಯಕ್ತಿ ಇದ್ದಾರೆ, ವಿಕ್ರಮಣ್ಣ ಅಂದ್ಬಿಟ್ಟು. ಅವ್ರನ್ನ ಕೇಳಿದ್ರೆ ನಿಮಗೆ ಸಂಪೂರ್ಣ ಮಾಹಿತಿ ಆನೆ ಬಗ್ಗೆ ಎ ಟು ಝೆಡ್ ಡೀಟೇಲ್ಸ್ ಸಿಗುತ್ತೆ ನಿಮಗೆ.
ಸರ್, ನೀವೇ ಭೀಮಾ ನಿಮ್ಮೂರ್ಗೆ ಬಂದಿತ್ತಂತೆ ಹದಿನೈದು ದಿನದ ಹಿಂದೆ, ಹೌದಾ?
ಸರ್, ಕಾಡಾನೆ ಭೀಮಾ ಬಂದಿದ್ ನಿಜ, ಆದ್ರೆ ಹಗಲೊತ್ತು ಬಂದಿರೋದು ಯಾರು ನೋಡಿಲ್ಲ.
ಹಾ, ಓಕೆ.
ಹೆಚ್ಚು ಕಮ್ಮಿ ನೈಟ್ ಒಂದ್ ಹನ್ನೊಂದ್ ಗಂಟೆಯಿಂದ ಅದು ಬೆಳಗಿನ ಜಾವ ತನಕ ಸಂಚರಿಸಿ ಹೋಗಿದೆ ಅನ್ನೋದು ಕನ್ಫರ್ಮ್ ಇದೆ.
ನೆಂಟರು ತೋಟದ ಹತ್ರ ಬಂದಿತ್ತು ಅಂದ್ರು ಬೆಳಗಿನ ಜಾವ ವಿಡಿಯೋ ಮಾಡಿದ್ರಲ್ಲ?
ಹ್ಞೂ ಸರ್, ಅವ್ರದೊಂದು ಐವತ್ತರವತ್ ಅವ್ರದೊಂದು ಐವತ್ತರವತ್ತು ತೆಂಗಿನ ಗಿಡಗಳನ್ನ ನಷ್ಟ ಮಾಡ್ತು.
ಓಕೆ ಓಕೆ
ಒಬ್ರು ಮೂರ್ ವರ್ಷದಿಂದ ಕಷ್ಟಪಟ್ಟು ಬಹಳ ಒಬ್ಬ ಬಡ ರೈತರವರು ನೂರೈವತ್ತು ಗಿಡ ಹಾಕಿದ್ರಲ್ಲ, ಒಂದ್ ಐವತ್ತರವತ್ತು ಗಿಡಗಳದ್ದೆಲ್ಲ ಸುಳಿಗಳೆಲ್ಲ ಕಿತ್ತು ತಿಂದು ಎಸ್ತೋಗ್ಬಿಟ್ಟಿದಾವೆ.
ಓಕೆ ಓಕೆ
ಏನ್ ಮಾಡೋದು ಸರ್, ಕಾಡಲ್ಲಿ ಮೇವಿಲ್ದಿರೋ ಕಾರಣಕ್ಕೆ ಬಂದಿದಾವೆ. ಪ್ರಾಣಿಗಳ ಮೇಲೆ ನಾವು ದೂಷಿಸಕ್ಕಾಗತ್ತಾ?
ಸರ್, ಈಗ ಚಿಕ್ಕಮಗಳೂರು ಸೈಡ್ ಇದೆ, ವಾಪಸ್ ಏನಾರು ಈ ಕಡೆ ಬರ್ಬೋದಾ ಮತ್ತೆ ಸಕಲೇಶ್ಪುರ ಸೈಡು?
ಖಂಡಿತ ಬರುತ್ತೆ. ಅದ್ರ ತವ್ರ ಮನೆ ಎಲ್ಲಿ ಅದು ಹುಡ್ಕ ಬರ್ಲೇಬೇಕಲ್ವಾ ಲಾಸ್ಟ್ ಎಲ್ಲಿ ಅದ್ರ ಪಕ್ಕಾ ವೆದರ್ ಸೆಟ್ ಆಗಿ ಆ ಏರಿಯಾನ ಕರೆಕ್ಟ್ ಆಗಿ ಕ್ಯಾಚ್ ಅಪ್ ಮಾಡಿರುತ್ತೆ.
Okay okay ಓಕೆ
ಆ ಏರಿಯಾಗ ಬರ್ದಲೆ ಮತ್ತೆ ಇನ್ನೆಲ್ಲಿ ಹೋಗುತ್ತೆ? ಈಗ ಸುಮ್ನೆ ಜಸ್ಟ್ ಬೇಸಿಗೆ ರಜಕ್ಕೆ ಹೋಗಿ ಹೋಗಿರೋದಷ್ಟೇ ಅದು, ತಂಪಿರೋ ಪ್ರದೇಶನ ಹುಡ್ಕೊಂಡು.
okay okay sir, drone clipping ನೀವೇ ಅಲ್ವಾ ಇದೆಲ್ಲ ಮಾಡಿದ್ರಲ್ಲ?
ಹಾ ಸರ್, ನಾವೇ ಮಾಡಿದ್ದು.
ಅದು ಈ ಕಡೆ ಯಾವ ಸೈಡ್ ಸರ್ ಅದು ಡ್ರೋನ್ ಕ್ಲಿಪ್ಪಿಂಗ್ ಅದು ಬೀಟಮ್ಮ ಗುಂಪು ನೋಡಿದ್ದು?
ಹೆಚ್ಚು ಕಮ್ಮಿ ಅದು ಸರ್, ಅಲ್ಲಿ ಜಗ್ಬರ್ನಳ್ಳಿ ಹತ್ರ ಒಂದು ಕೂತನ್ ಬೆಟ್ಟ ಅಂತ ಇದೆ. ಕೂತನ್ ಬೆಟ್ಟದಲ್ಲಿ ಮೂರ್ ದಿನ ಕೂತಿದ್ವಿ ಸರ್ ನಾವು, ನಮ್ ಫ್ರೆಂಡ್ಸ್ ಒಂದ್ ಹತ್ತು ಜನ ಇದೀವಿ.
ಓಕೆ
ಅವರು ಸರ್ ನಕುಲ್ ಫೋಟೋಗ್ರಫಿ ಅಂತ ಅವರು ಬಹಳ ಕಷ್ಟಪಟ್ಟು ತೆಗೆದ್ರು.
ಓಕೆ ಓಕೆ.
ಅಲ್ಲಿ ಏನಾಯ್ತು ಅಂದ್ರೆ, ಒಂದಿನ ಡ್ರೋನ್ ಹಾರಿಸ್ಬಿಟ್ಟು ಕಾಡ್ ಮಧ್ಯದಲ್ಲಿ ನಮಗೆ ಡ್ರೋನ್ ಇಳಿಸ್ಕೊಳೋದು ಎಲ್ಲಿ ಅಂತ ಗೊತ್ತಾಗ್ಲಿಲ್ಲ ಸರ್. ಕೆಳಗಡೆಯಿಂದ ಆನೆಗಳು ಸೌಂಡ್ ಮಾಡ್ತಾ ಇದೆ, ಬರುತ್ತೆ ನಾ ಬೈದಲ್ಲಿ ಡ್ರೋನ್ ಎಲ್ಲಿ ಇಳಿಸ್ಕೊಳೋದು ಅಂತ ಗೊತ್ತಾಗ್ದಲೆ.
ಸೊ ಆ ಥರ ಇಕ್ಕಟ್ಟಿನ ಪರಿಸ್ಥಿತಿ ಸಿಗಾಕೊಂಡಿದ್ದೀರಾ?
ಹಾ, ಆಗ ಏನಾಯ್ತು ಅಂದ್ರೆ ಫೈನಲ್ ಆಗಿ ಅಲ್ಲೊಂದು ಗದ್ದೆ ಇತ್ತು, ಖಾಲಿ ಗದ್ದೆ. ಆ ಖಾಲಿ ಗದ್ದೆಲಿ ಡ್ರೋನ್ ನ ಇಳಿಸ್ಬಿಟ್ಟು, ಬ್ಯಾಟ್ರಿ ಚಾರ್ಜ್ ಕಮ್ಮಿ ಆಗಿತ್ತು, ಇಳಿಸ್ಬಿಟ್ಟು ಅವಾಗ ಆನೆಗಳ ಭಯದಲ್ಲಿ ಗದ್ದೆ ಸೈಡಿಂದ ಹೋಗಿ ಅಂಚಲೆ ಹೋಗಿ ಆ ಡ್ರೋನ್ ನ ತಗೊಬಂದ್ವಿ.
ಓಕೆ ಓಕೆ
ಮತ್ತೆ ಬಿಡ್ಲಿಲ್ಲ, ಸತತವಾಗಿ ಪ್ರಯತ್ನ. ತಿರ್ಗಾ ಒಂದ್ ದಿನ ಬಿಟ್ಟಿ ಹೋದ್ವಿ ಇರೋ ಲೊಕೇಶನ್ಗೆ ಸುಮಾರು.
ಓಕೆ. ತುಂಬಾ ಚೆನ್ನಾಗಿ ಬಂದಿತ್ತು ಸರ್ ಅದು ಡ್ರೋನ್ ಕ್ಲಿಪ್, ವೈರಲ್ ಆಗಿತ್ತು.
ಹಾ ಸರ್, ಅದು ಇರೋದನ್ನ ಇರೋ ಜಾಗ ಹೆಚ್ಚು ಕಮ್ಮಿ ಒಂದು ನೂರ್ ನೂರೈವತ್ತು ಮೀಟರ್ ದೂರದಲ್ಲೇ ತೆಗ್ದಿರೋದು, ಅದೇನ್ ಬಹಳ ದೂರದಲ್ಲಿ ತೆಗ್ದಿಲ್ಲ.
ನಾವು ನಾವು ಹಾಕಿದ್ವಿ ಸರ್. ಕ್ಯಾಂಪಿಂದ ಹತ್ರ ಅಂತ ಇದು ಅದಿದ್ದ ಜಾಗ ಲೊಕೇಶನ್.
ಹಾ ಸರ್, ವಿಕ್ರಮಣ್ಣ ಅವ್ರದ್ದು ಹೇಳ್ದಂಗೆ ಕ್ಯಾಂಪಿಂದ ಏರ್ ಡಿಸ್ಟೆನ್ಸ್ ಅಲ್ಲಿ ಹೆಚ್ಚು ಕಮ್ಮಿ ಒಂದು ಒಂದೂವರೆ ಕಿಲೋಮೀಟರ್ ಇದೆ ಅಷ್ಟೇ. ಅದು ಬಹಳ ಹತ್ರದಲ್ಲೇ ಇತ್ತು.
ಓಕೆ ಓಕೆ
ಆಮೇಲೆ ಏನು ಅಂದ್ರೆ ನಾಲ್ಕೂವರೆ ಸಮಯದಲ್ಲಿ ಹೋದ್ವಿ, ನೀರ್ ಕುಡಿಯಕ್ಕೆ ಎಲ್ಲ ಬರ್ತಾ ಇದ್ವು ಹಳ್ಳದ ಸಾಲಿಗೆ. ವಾಟೆ ಹೊಳೆ ಅಂತ ಒಂದು ಹೆಚ್ಚು ಕಮ್ಮಿ ಒಂದು ಒಂದು ನಾಲ್ಕೈದು ಕಿಲೋಮೀಟರ್ ಅದು ಹಳ್ಳ ಹರಿಯುತ್ತೆ ಅಲ್ಲಿಂದ ಆ ಭಾಗದಿಂದ ಆ, ವಾಟೆ ಹೊಳೆ ಡ್ಯಾಮಿಗೆ ಸೇರಕ್ಕೆ.
ಓಕೆ
ಆ ಕೂತನ್ ಬೆಟ್ಟದಲ್ಲಿ ಇದ್ದಿದ್ದವು. ಅಲ್ಲಿಂದ ನೀರ್ ಕುಡಿಯಕ್ಕೆ ಅಂತೇಳಿ ಎಲ್ಲ ಸಾಲಾಗಿ ಬರ್ತಾ ಇದ್ವು. ಆ ಟೈಮಲ್ಲಿ ಅದು ಇದ್ ಮಾಡಿದ್ ನಾವು, ವಿಡಿಯೋ ತೆಗ್ದಿದ್ದು.
sir ನಿಮ್ಮ ತೋಟದ ಹತ್ರ ಎಲ್ಲ ಬರ್ತಾ ಇರ್ತಾವಂತ ಆನೆಗಳು?
ಇಲ್ಲ ಸರ್, ಯಾವಾಗ್ಲೂ ಬರಲ್ಲ, ಯಾವಾಗ ಒಂದ್ಸಲಿ ಅವು ವಲಸೆ ಬಂದಾಗ ಬರ್ತವೆ.
ನಿಮ್ ನೆಂಟ್ರ ತೋಟಕ್ಕೆ ಬಂದಿತ್ತು ಬೀಟಮ್ಮ ಗುಂಪು.
ಹಾ, ಬರ್ತಾ ಇದೆ, ಮಾಮೂಲಿ ಬರ್ತಾ ಇದೆ ಅಲ್ಲಿ. ಆ ಬೀಟಮ್ಮ ಗುಂಪೆ ಅವಳಿ ಜಾಸ್ತಿ ಕೊಡ್ತಾ ಇರೋದು ಬೇಲೂರು ಬಿಕ್ಕೋಡ್ ಭಾಗದಲ್ಲಿ.
ಅದೇ ಸರ್, ಈಗ ಅದೇ ಸೆರಾಯಿ ಚಿಕ್ಕಮಗಳೂರು ಆ ಕಡೆ ಇದೆ, ಬಹುಶಃ ಬರ್ಬೋದಾ ಸರ್? ಈಗ ಸೀಗೆಗುಡ್ಡ ಬಂದಾಯ್ತು.
ಸೀಗೆ ಗುಡ್ಡ ಸರ್, ಅದೇನೋ ಅದೇ ಮತ ಇಳ್ದಿದೆ ಅಂತೇಳಿ ನಾನು ಆನೆಗಳ ಬಗ್ಗೆ ಅಷ್ಟು ತಿಳ್ಕೊಂಡಿಲ್ಲ. ಹೆಚ್ಚು ಕಮ್ಮಿ ಒಂದ ಈಗ ಒಂದ್ ಐದಾರು ವರ್ಷದಿಂದ ನೋಡ್ತಾ ಇದೀನಿ.
Okay ಓಕೆ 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 sir ಅಲ್ಲ ಸರ್, ಸೀಗೆಗುಡ್ಡ ಈಗ ಸಕಲೇಶ್ಪುರ ರೇಂಜಿಗೆ ಬಂದಾಯ್ತು, ತುಂಬಾ ನೋಡಿರ್ಬೋದು ನೀವು ವಿಡಿಯೋಸ್ ಎಲ್ಲ, ನಾವು ನಮ್ಮ ಚಾನಲ್ ಹಾಕಿದ್ವಿ.
ಆ ಅದೇ ನೋಡ್ದೆ, ಅದೆಲ್ಲ ನೋಡ್ತಾ ಇದ್ದೆ.
ಭೀಮಾ ಏನಾದ್ರು ಬರ್ಬೋದಾ ಸರ್ ಮತ್ತೆ ರೀಸೆಂಟ್?
ಭೀಮ ಖಂಡಿತ ಬರ್ತಾನೆ, ಅವನು ಯಾವಾಗ್ಲೂ ಒಬ್ಬಂಟಿ ಆಗ್ತಿರ್ಗ ಅಂತವನು. ಈಗ ಅದೇ ವಿಕ್ರಮಣ್ಣ ಅವ್ರು ಹೇಳ್ದಂಗೆ ಹೆಣ್ಣಾನೆ ಬಯಸ್ ಹೋಗಿದ್ದಾನೆ.
ಸರ್ ಹೇಗಿದೆ ಈಗ ಈ ತರ ಇಲ್ಲಿ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಹೆಂಗಿದೆ ಸರ್ ಈ ಕಡೆ ಭೀಮಾದು?
ಆ ಅಯ್ಯೋ, ಈ ಭಾಗದಲ್ಲಿ ಬಹಳ ಜನ ಸರ್, ಅದ್ ನೋಡಕ್
ಸರ್ ಅದು ಇಡಿಬೇಡಿ ಅಂತಾರಲ್ಲ ಕಾಡಾನೆ ಭೀಮನ.
ಅದೇ ಅದೇ ಯಾರಿಗೂ ತೊಂದರೆ ಕೊಟ್ಟಿಲ್ಲ ಅಂತ ಹೇಳಿ ಹಿಡಿಬೇಡಿ ಅಂತ ಹೇಳ್ತಾರೆ.
ಸರ್ ಕರಡಿ ಬಗ್ಗೆ ನಿಮ್ಮ ಅಭಿಪ್ರಾಯ?
ಕರಡಿ ಒಂದು ಡೇಂಜರಸ್ ಆನೆ ಅಂತ ಎಲ್ಲ ಮಾತಾಡ್ತಾ ಇದಾರೆ.
ಓಕೆ
ನಾವ್ ಯಾವತ್ತೂ ಲೈವ್ ಆಗಿ ಅದನ್ನ ಓಡಿಸ್ಕೊಂಡ್ ಬಂದಿರೋದ್ ನೋಡಿಲ್ಲ, ದೂರದಿಂದ ನೋಡಿದೀವಿ ಅಷ್ಟೇ.
ಸರ್, ವಿಡಿಯೋ ನೋಡಿದೀರಾ?
ನಮಗೆ ಒಂದು ಪ್ರಾಣಿ ಕ್ರೇಜ್ ಇರೋದ್ರಿಂದ ಹೋಗುವಾಗ ಅವಾಗ ಅವಾಗ ನೋಡ್ತಾ ಇರ್ತೀವಿ.
ವಿಡಿಯೋ ನೋಡಿದೀರಾ ಕರಡಿದು?
ಆ ವಿಡಿಯೋದಲ್ಲಿ ತುಂಬಾ ಸಲ ನೋಡಿದೀನಿ.
ಓಕೆ ಓಕೆ ಅದೇ ಸರ್.
ನೀವು ಅದು ಹೆಚ್ಚಿಂದು ನಿಮ್ಗೆ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಆನೆ ಬಗ್ಗೆ ಸುಮಾರು ವರ್ಷದಿಂದ ಅದ್ರ ಬಗ್ಗೆ ಟ್ರ್ಯಾಕ್ ಮಾಡಿ ಅದ್ರ ಬಗ್ಗೆ ವಿಚಾರಗಳು ತಿಳ್ಕೊಂಡಿರೋಂಥವ್ರು ಒಬ್ಬ ನಮ್ಮ ಸಕಲೇಶ್ಪುರ, ಬೇಲೂರು, ಆನ್ಬಾಳು, ಮೂಡಿಗೆರೆ ಈ ಭಾಗಕ್ಕೊಬ್ಬ ಫೇಮಸ್ ವ್ಯಕ್ತಿ ಇದ್ದಾರೆ, ವಿಕ್ರಮಣ್ಣ ಅಂದ್ಬಿಟ್ಟು. ಅವ್ರನ್ನ ಕೇಳಿದ್ರೆ ನಿಮಗೆ ಸಂಪೂರ್ಣ ಮಾಹಿತಿ ಆನೆ ಬಗ್ಗೆ ಎ ಟು ಝೆಡ್ ಡೀಟೇಲ್ಸ್ ಸಿಗುತ್ತೆ ನಿಮ್ಗೆ.